ಕೊಪ್ಪಳ ಜಿಲ್ಲೆಯ ಜೀವನಾಡಿ ತುಂಗಭದ್ರಾ ಇವತ್ತು ಸುಮಾರು ಲಕ್ಷಾಂತರ ರೈತರ ಜೀವನಾಡಿಯಾಗಿದ್ದು, ಇವತ್ತು ಸುಮಾರು ವರ್ಷಗಳ ಕಾಲ ಇವತ್ತೇನು ತುಂಗಭದ್ರಾ ಅಣೆಕಟ್ಟು ಆದಾಗಿನಿಂದ ಇವತ್ತು ಈ ಭಾಗದ ಆರು ಲಕ್ಷ ರೈತರ ಕುಟುಂಬಗಳಿಗೆ ನೆರವಾಗಿರ್ತಕ್ಕಂಥ ಒಬ್ಬ ಒಂದು ತುಂಗ ಭದ್ರೆಯ ಒಡಿಲಲ್ಲಿ ಇವತ್ತು ನಾವಿದ್ದೀವಿ. ಇವತ್ತು ಎಲ್ಲ ಸರ್ಕಾರದ ಒಂದು ಮಲತಾಯಿ ಧೋರಣೆಯಿಂದ ಇವತ್ತು ಎಲ್ಲ ರೈತರಿಗೂ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಹೋದ ಸುಮಾರು ಐದು ವರ್ಷಗಳ ಕಾಲ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಐದು ವರ್ಷಗಳ ಸತತ ಬ ಯಡಿಯೂರಪ್ಪನವರು ಇದ್ದಾಗಲೂ ಎರಡು ಬೆಳೆಗೆ ನೀರು ಕೊಟ್ಟರು, ಬಸವರಾಜ ಬೊಮ್ಮಾಯಿಯವರು ಇದ್ರು ಕೂಡ ಎರಡು ಬೆಳೆಗೆ ನೀರು ಕೊಟ್ಟರು. ಇವಾಗ ಮೂವತ್ತೈದು ಟಿ ಎಂ ಸಿ ನೀರಾಗಿದೆ. ಹೋದ ವರ್ಷ ಅಂದ್ರೆ ಜುಲೈ ಹತ್ತಕ್ಕ ಇವರು ಏನ್ ನೀರಾವರಿ ಸಲಹೆ ಸಮಿತಿಯವರು ಜುಲೈ ಹತ್ತಕ್ಕ ಒಂದು ಸಮಿತಿ ಸಭೆ ಕರೀತಾರೆ. ಕರೆದು ಜೂನಲ್ಲಿ ಮೀಟಿಂಗ್ ಕರೀತಾರೆ. ಜೂನ್ ಮೀಟಿಂಗ್ ಜೂನ್ ಇಪ್ಪತ್ತಾರಕ್ಕೆ ಮೀಟಿಂಗ್ ಕರೆದು ಜುಲೈ ಹತ್ತಕ್ಕೆ ನೀರು ಕೊಟ್ಟರು ನಮಗೆ. ಇವತ್ತು ಅಗ ಯಾವ ತಿಂಗಳು?
ಜುಲೈ.
ಹ್ಮ್ ಜುಲೈ ಇವತ್ತಿಗೆ ನಮಗೆ ಒಂದು ತಿಂಗಳು ನೀರು ಬರ್ ನೀರು ಬರ್ಬೇಕಾಗಿತ್ತಲ್ಲ. ಯಾಕಂದ್ರೆ ಇವತ್ತು ನಮ್ಮ ಏನ್ ರೈತರು ಶಶಿ ಹಾಕಿದಾರೆ ಅವೆಲ್ಲ ಇವತ್ತು ಟೈಮ್ ಆಗ್ಬಿಟ್ಟವ. ಈಗ ಹಚ್ಚಾಗಿ ಇವತ್ತು ನೀರು ಬಿಟ್ಟನಪ್ಪ ಅಂದ್ರೆ ಅದ ಗದ್ದೆ ಹಚ್ಚಕ್ ಶುರು ಮಾಡ್ತಾರೆ ನಾಟಿ ಮಾಡಕ್ಕೆ. ಇನ್ನೂ ನಮಗೆ ತಿಂಗಳಿಗೆ ತಿಂಗಳು ಹೆಚ್ಚಿಗಿನ ಇನ್ನೂ ಒಂದು ತಿಂಗಳು ಬಿಟ್ಟು ನೀರು ಬಿಟ್ಟನಂದ್ರೆ ಶಶಿ ಎಲ್ಲವೂ ಬಲ್ತು ಬಿಡ್ತಾವ. ಹಚ್ಚಿದ್ರು ಮುಂದೆ ಥಂಡಿ ಬೀಳ್ತಾವ, ಥಂಡಿ ಬಿದ್ದು ಸುಮಾರು ರೋಗಗಳು ಕೂಡ ಅದಕ್ಕೆ ಹರಡ್ತಾವ. ಈಗ ರೈತರು ಬೆಲೆ ಇಲ್ದ ಬೆಲೆನೇ ಇಲ್ಲ, ಮುಂದೆ ಬೆಲೆನೂ ಸಿಗಂಗಿಲ್ಲ. ರೈತರು ಸುಮಾರು ಎಣ್ಣೆ ಅದು ಇದು ಹೊಡೆದು ರೈತರು ಲಾಸ್ ಆಗಿ ಆ ಬೆಲೆನೂ ಸಿಗಲ್ಲ, ಸಾಲ ಗುರಿ ಆಗ್ತಾರ, ನೇಣಕ್ಕೆ ಅಂತಾರ. ಹಾಗಾಗಿ ಈ ರಾಜ್ಯ ಸರ್ಕಾರ ಕೂಡಲೇ ನಮ್ಮ ಈ ಭಾಗದ ರೈತರಿಗೆ ತಕ್ಷಣವೇ ಅವರು ಸಲಹೆ ಸಮಿತಿ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಕೂಡಲೇ ನಮ್ಮ ಎಡದಂಡೆ ಕಾಲುವೆಗೆ ನೀರು ಬಿಡಬೇಕು. ರೈತರಿಗೆ ಈಗ ಭತ್ತ ನಾಟಿ ಮಾಡೋಕೆ ರೆಡಿ ಅದಾರ.
ನೀರಾವರಿ ಸಲಹಾ
ಟೈಮು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ತೈದು ಇಪ್ಪತ್ತಾರು ಟಿ ಎಂ ಸಿ ಇದ್ದಾಗ ನೀರು ಬಿಟ್ರ.
ಈ ಮೊದಲು ಭಾಗಕ್ಕೆ ಬಂದು ಹದಿನಾರು ವರ್ಷ ಮುಗೀತು. ಇನ್ನು ಯಾವಾಗ ಸಸಿ ಮಾಡಿ ಹಾಕ್ತಾರೆ, ಯಾವಾಗ ಈಗ ಸಸಿ ಮಾಡಿ ಹಾಕೋದು ಇನ್ನ ಯಾರು ಇಲ್ರಿ. ಯಾರು ಥೈಲ್ಯಾಂಡ್ನವರು ನಮ್ಗೆ ಈಗ ನೀರು ಬಿಟ್ರೆ ಥೈಲ್ಯಾಂಡ್ಗೆ ಹೋಗೋಕೆ ಒಂದೂವರೆ ತಿಂಗಳ ನೀರು ಬೇಕು. ಅಂಥವ್ರ ನೀರು ಥೈಲ್ಯಾಂಡ್ನವರು ಈಗ ಸಸಿ ಮಾಡಿ ಹಾಕ್ತಾ ಇರ್ಬೋದು, ಇಲ್ಲ ನಂಗಿಲ್ಲ.
ವರದಿ ಪ್ರಕಾರ ಹ್ಮ್ ಹವಾಮಾನ ಇಲಾಖೆ ವರದಿ ಪ್ರಕಾರ ಶಿವಮೊಗ್ಗ, ಕೊಡಗು, ಚಿಕ್ಕಮಗಳೂರು ಮಳೆ ಆಗ್ತಾ ಇದೆ ಸರ್.
ಮ್ಯಾಟ್ರಿಕ್ಸ್ ಡಿಪಾರ್ಟ್ಮೆಂಟ್
ಭದ್ರಾ ನೀರು ಎತ್ತ್ಯಾರ.
ಅಂದ್ರೆ ನಮ್ಮಲ್ಲಿ ನಮ್ಮ ಡ್ಯಾಮಲ್ಲಿ ಹೂಳು ತುಂಬಿದಕ್ಕೆ ಕಾರಣ ಬಂದು ನೀರನ್ನ ಹೊರಗಡೆ ಬಿಡಬೇಕು ರೈತರಿಗೆ, ಬಂದು ಹಿಂದೆ ಬರ್ತಕ್ಕಂಥ ನೀರನ್ನ ಶೇಖರಣೆ ಮಾಡ್ಬೇಕು, ಅಂದ್ರೆ ಬ್ಯಾಲೆನ್ಸ್ ಮಾಡ್ಬೇಕು ಈ ನಮ್ಮ ಡ್ಯಾಮ್ನ.
ಏಕ್ದಮ್ ತುಂಬಿಡುತ್ತೆ ಇವಾಗ.
ಹ್ಮ್ ತುಂಬಿಡುತ್ತಾ ಆಮೇಲೆ ಸುಮಾರು ಯಾರು ಬೇಕು ಅವ್ರಿಗೆ ಎತ್ತು ಬಿಡ್ತಾರೆ, ಕೆನಲ್ಗೆ ಹೊಳೆಗೆ ಎತ್ತು ಬಿಡ್ತಾರೆ, ಅವೆಲ್ಲ ನೀರು ವೇಸ್ಟ್ ಆಗ್ತಾವ. ಈ ಮೂವತ್ತೈದು ಟಿ ಎಂ ಎಸ್ ಅಲ್ಲಿ ರೈತರಿಗೆ ನೀರು ಬಿಟ್ಟಂದ್ರೆ ಹಿಂದೆ ಬರ್ತಕ್ಕಂಥ ನೀರು ಶೇಖರಣೆ ಆಗುತ್ತೆ.
ಬೇಡ.